ನಮಸ್ಕಾರ ವೀಕ್ಷಕರೇ,
ನಮಸ್ಕಾರ ವೀಕ್ಷಕರೇ, ಸಿದ್ಧಾರ್ಥ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವರ್ಷಿತಾ.
ನಾನು ಕೀರ್ತನ ಕುಶಾಲಪ್ಪ.
ಏನ್ ಕೀರ್ತನ, ಹಳದಿ ಮತ್ತೆ ಕೆಂಪು ಶಾಲ್ ಹಾಕೊಂಡೆಲ್ಲ ಹೊರಟಿರೋ ಆಗದೆ ಯಾವ್ದಾದ್ರು ಕನ್ನಡ ಪರ ಹೋರಾಟಕ್ಕೇನಾದ್ರೂ ಹೋಗ್ತಾ ಇದ್ದೀರಾ?
ಹಾಗೇನಿಲ್ಲ, ಇವತ್ತು ಸಿದ್ಧಾರ್ಥ ಕಾಲೇಜಿನಲ್ಲಿ ಕನ್ನಡದ ಹಬ್ಬವನ್ನು ಆಚರಿಸಲಾಗ್ತಿದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ.
ಓ ಹೌದಾ, ಕನ್ನಡದ ಹಬ್ಬ ನಡೀತಾ ಇದೆಯಾ?
ಹೌದು.
ಇಂದು ಸಿದ್ಧಾರ್ಥ ಕಾಲೇಜಿನಲ್ಲಿ ಕನ್ನಡ ರಾಜ್ಯೋತ್ಸವದ ವಿಶೇಷ ಕಾರ್ಯಕ್ರಮವನ್ನ ನಮ್ಮ ಸಿದ್ಧಾರ್ಥ ಸುದ್ದಿವಾಹಿನಿಯಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಾಗ್ತಾ ಇದೆ.
ಪ್ರತಿಯೊಬ್ಬ ಕನ್ನಡಿಗನಿಗೂ ಕನ್ನಡವೆಂದರೆ ಗರ್ವ, ಕನ್ನಡವೆಂದರೆ ರೋಮಾಂಚನ, ಕನ್ನಡವೆಂದರೆ ವಿಶೇಷ ಭಾವನೆ.
ಕಲಿತವರಿಗೆ ಅಮೃತ, ನೆನೆದವರಿಗೆ ನೆರಳು, ಅಂಧರಿಗೆ ದಾರಿದೀಪ, ಅಪ್ಪಿಕೋ ಕನ್ನಡವ ಅಂತ ಹೇಳ್ತಾ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇಂದು ಪಾಶ್ಚಾತ್ಯ ಸಂಸ್ಕೃತಿಯನ್ನು ಅನುಸರಿಸುತ್ತಾ ಕನ್ನಡ ನಾಡಿನ ಸಂಸ್ಕೃತಿಯನ್ನೇ ಮರೆಯುತ್ತಿದ್ದೇವೆ ಎಂಬುದು ಒಂದು ಕಡೆಯಾದರೆ, ಇಂದಿಗೂ ಉಳಿಸಿಕೊಂಡು ಬಂದಿರುವಂತಹ ಕನ್ನಡ ನಾಡಿನ ಸಂಸ್ಕೃತಿ, ಇತಿಹಾಸ, ಭಾಷೆಯನ್ನು ಯುವ ಪೀಳಿಗೆಗೆ ತಿಳಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ.
ಇದೇ ಇವತ್ತಿನ ವಿಶೇಷ ಕಾರ್ಯಕ್ರಮ ಕನ್ನಡದ ಹಬ್ಬ.
ಸರ್ವರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಈ ವರ್ಷ ನಾವು 69ನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಈ ಆಚರಣೆಯ ಉದ್ದೇಶ ಕನ್ನಡ ನಾಡಿನ ಇತಿಹಾಸ, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ, ಕಲೆ, ಭಾಷೆ ಬಗ್ಗೆ ನಮ್ಮ ಯುವ ಪೀಳಿಗೆಗೆ ಅರಿವು ಮೂಡಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕನ್ನಡ ರಾಜ್ಯೋತ್ಸವವನ್ನು ಕನ್ನಡ ಹಬ್ಬ ಎಂದು ಅರ್ಥೈಸಿ ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ವಿದ್ಯಾರ್ಥಿಗಳು ಮತ್ತು ನೌಕರ ವರ್ಗದವರು ಬೆಳಗ್ಗೆ 9:30ರಿಂದ ಸಂಜೆ 6ರವರೆಗೆ ಪ್ರಸ್ತುತಪಡಿಸಲಿದ್ದಾರೆ. ನಮ್ಮ ಪರಂಪರೆಯನ್ನು ಉಳಿಸುವ ಸಲುವಾಗಿ ನಾಟಕ, ಬೀದಿ ನಾಟಕ, ನೃತ್ಯ, ಜಾನಪದ ಗೀತೆಗಳು, ಭಾವಗೀತೆಗಳು, ಚಲನಚಿತ್ರ ಗೀತೆಗಳು, ಭರತನಾಟ್ಯ ಮುಂತಾದ ಕಾರ್ಯಕ್ರಮಗಳ ಮೂಲಕ ನಾಡಿನ ಪರಂಪರೆಯನ್ನು ಮುಂದಿನ ಪೀಳಿಗೆ.
ಹಸಿರಾಗಲಿ ಕರ್ನಾಟಕ, ಉಸಿರಾಗಲಿ ಕನ್ನಡ, ಕನ್ನಡಾಂಬೆಗೆ ಜಯವಾಗಲಿ ಅಂತ ಹೇಳುತ್ತಾ
ಕಾರ್ಯಕ್ರಮದ ಪ್ರಮುಖ ಘಟ್ಟವಾದ ಉದ್ಘಾಟನೆಯನ್ನ ಧ್ವಜಾರೋಹಣ ಮಾಡುವುದರ ಮೂಲಕ ಮುಖ್ಯ ಅತಿಥಿಗಳಾದ ತುಮಕೂರು ವಿಶ್ವವಿದ್ಯಾನಿಲಯದ ವಿಜ್ಞಾನ ವಿಭಾಗದ ಸಹಾಯಕ ಪ್ರಾಧ್ಯಾಪಕರು, ವಿದ್ಯಾವಾರಿಧಿ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ನಾಗಭೂಷಣ್ ಬಗ್ಗನಡು ಅವರು ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದಂತಹ ಡಾಕ್ಟರ್ ನಾಗಭೂಷಣ್ ಬಗ್ಗನಡುರವರು ಕನ್ನಡ ನಾಡು ನುಡಿಯ ಬಗ್ಗೆ ಮಾತನಾಡಿದರು. ಕಾರ್ಯಕ್ರಮದಲ್ಲಿ SSAHE ವಿಶ್ವವಿದ್ಯಾನಿಲಯದ ಕುಲಸಚಿವರಾದ ಡಾಕ್ಟರ್ MZ Kurian, ಪರೀಕ್ಷಾಂಗ ನಿಯಂತ್ರಕರಾದ ಡಾಕ್ಟರ್ G Gurushankar, SSIT ಕಾಲೇಜಿನ ಪ್ರಾಂಶುಪಾಲರಾದ doctor MS Raviprakash, dean doctor Renukalatha ಮತ್ತು ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಒಂದು ಇಡೀ ಸಂಸ್ಕೃತಿಯನ್ನ, ಕನ್ನಡ ನಾಡಿನ ಸಂಸ್ಕೃತಿಯನ್ನ, ಪ್ರತಿ ಪ್ರದೇಶದ ಆ ಕಲೆಗಳ ವೈಭವವನ್ನ SSIT ಕಾಲೇಜಲ್ಲಿ ಸ್ಥಾಪಿಸಿದಿರಲ್ಲ, ಅದೇ ನಿಜವಾದ ಕರ್ನಾಟಕ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ಕೊಂಡಿದ್ದೇನೆ. ಬಹುಶಃ ಇಲ್ಲಿರ್ತಕ್ಕಂಥವ್ರಿಗೆ ಯಾರಿಗೂ ಕನ್ನಡ ಬರದೇ ಹೋಗಿದ್ದರೆ ಆ ಕನ್ನಡ ಪರಂಪರೆಯ ಈ ವಿವೇಕ ಇದೆಯಲ್ಲ, ಬೆಳಗಿನಿಂದ ಕೊಟ್ಟಂತ ಒಂದು ಸಾಂಸ್ಕೃತಿಕ ವಿವೇಕ ಇದೆಯಲ್ಲ, ಆ ವಿವೇಕದ ರುಚಿಯನ್ನ ಅಭಿರುಚಿಯನ್ನ ಸವಿಲಿಕ್ಕೆ ಸಾಧ್ಯನೇ ಇಲ್ಲ. ನೋಡಿದ್ರೆ ಇದು ತಾಂತ್ರಿಕವಾಗಿರ್ತಕ್ಕಂತಹ ಶಿಕ್ಷಣ ವ್ಯವಸ್ಥೆ. ಇಲ್ಲಿ ಕನ್ನಡ ಎನ್ನಡ ಅನ್ನೋದ್ ರೀತಿಯಲ್ಲಿ ಇರ್ಬೇಕಾಗಿತ್ತು. ಬಟ್ ನೀವು ಅಂಥದ್ರಲ್ಲಿ ಹಬ್ಬವನ್ನಾಗಿ ಆಚರಿಸ್ತಿದ್ದೀರ, ಅದರಲ್ಲಿ ವೈಭವ ಹಬ್ಬವನ್ನಾಗಿ ಆಚರಿಸ್ತಿರೋದ್ರಿಂದ ನಿಜಕ್ಕೂ ತುಂಬಾ ಸಂತೋಷ ಆಗುತ್ತೆ. ಏಷ್ಯಾ ಖಂಡದ ಎಲ್ಲಾ ದೇಶಗಳ ಭಾಷೆಗಳನ್ನ ಕುರಿತು ಅಧ್ಯಯನವನ್ನ ಮಾಡುತ್ತಿರ್ತಕ್ಕಂತಹ ಶೆಲ್ಡನ್ ಪೊಲಾಕ್ ಅಂತಕ್ಕಂಥ ವ್ಯಕ್ತಿ ಹೇಳ್ತಾನೆ, ಬಹುಶಃ ಜಗತ್ತಿನಲ್ಲಿ ಕೆಲವೇ ಕೆಲವು ಕ್ಲಾಸಿಕಲ್ ಲ್ಯಾಂಗ್ವೇಜ್ ಅಂತ ಹೇಳ್ಬಿಟ್ಟು ನಾವ್ ಏನನ್ನ ಕರಿತೇವೋ ಆ ಕ್ಲಾಸಿಕಲ್ ಲ್ಯಾಂಗ್ವೇಜ್ ಅಲ್ಲಿ ಈ ಕನ್ನಡವೂ ಸೇರಿದೆ ಅನ್ನೋದು ಒಂದು ದೊಡ್ಡ ಕನ್ನಡಿಗರಾಗಿರ್ತಕ್ಕಂಥ ನಮ್ಮ ಹೆಮ್ಮೆ ಅಂತ ಹೇಳ್ಬಿಟ್ಟು ನಾವು ತಿಳ್ಕೊಳ್ಬೇಕಾಗುತ್ತೆ.
ಆಂಗ್ಲ ಭಾಷೆಯಲ್ಲಿ ಮಾತಾಡ್ತಾ ಇದೆಯಲ್ಲ, ನಾನು ಶಾಲೆ ಕಾಲೇಜಲ್ಲೆಲ್ಲ ನಿನ್ನ ನೋಡಿದಾಗ ಎಷ್ಟು ಸೊಗಸಾಗಿ ಕನ್ನಡ ಮಾತಾಡ್ತಾ ಇದ್ದೆ. ಯಾಕೆ ಬರೀ ಆಂಗ್ಲ ಭಾಷೆಯನ್ನು ಬಳಸ್ತಾ ಇದೆಯಾ?
English is a universal language, ಆದರೆ ಕನ್ನಡ ಬರೀ ಭಾಷೆ ಅಷ್ಟೇ.
ಏನಂತೆ, ಕನ್ನಡ ಬರೀ ಭಾಷೆನ?
ಹೌದು.
ಅದ್ ಹೇಗೆ ಹೇಳ್ತೀಯಾ ಕನ್ನಡ ಬರೀ ಭಾಷೆ ಅಂತ? ಕನ್ನಡದಲ್ಲಿ ಎಷ್ಟು ಕಲೆ, ಸಂಸ್ಕೃತಿ, ತಾಂತ್ರಿಕತೆ ಇದೆ ನಿನಗೆ ತಿಳಿದಿದ್ಯಾ? ಕನ್ನಡದ ಬಗ್ಗೆ ನಿನಗೆ ಗೊತ್ತಾ?
ಹೇ ಪ್ರಜ್ವಲ್, ಹೇಗಿದ್ಯಾ?
ಹೇಗಿದ್ಯೋ?
ನಾನು ಚೆನ್ನಾಗಿದ್ದೇನೆ, ನೀನು?
ಏ, ನಾನು ಚೆನ್ನಾಗಿದ್ದೀನಿ ಕಣ. ಏನೋ ನಿನ್ ಗೆಟಪ್ಪು, ಪಂಚೆ ಶಲ್ಯ ಶರ್ಟು ಅಂತೆಲ್ಲ ಅನ್ಕೊಂಡು ನನ್ನ ನೋಡು ಎಷ್ಟು ಟಿಪ್ ಟಾಪ್ ಆಗಿ ಬಂದೀನಿ, ನೀನೇನು ಔಟ್ಡೇಟೆಡಾ?
ಇವತ್ತು ನಮ್ಮ SSIT ಕಾಲೇಜಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಿಸ್ತಿದೀವಿ, ಅದಕ್ಕೆ ಈ ಫೇವರೇಟ್ ಔಟ್ಫಿಟ್ಟು.
ಏನು ಏನೋ ನಿಮ್ ಕಾಲೇಜಲ್ಲಿ ಇವತ್ತು ಕನ್ನಡ ರಾಜ್ಯೋತ್ಸವನ? ಅದು SSIT ಅಲ್ಲಿ ಕನ್ನಡ ರಾಜ್ಯೋತ್ಸವನ?
ಹೌದು, ಖಂಡಿತ
ನಿಮ್ ಸ್ನೇಹಿತ ನೋಡಿ ಕನ್ನಡದ ಬಗ್ಗೆ ಹೇಗ್ ಮಾತಾಡ್ತಾನೆ. ಬಾ, ನಾವ್ ಇವತ್ತು SSITಗೆ ಹೋಗೋಣ, ಅಲ್ಲಿ ಕನ್ನಡನ ಹೇಗ್ ರಾರಾಜಿಸ್ತಾರೆ ಅಂತ ನೋಡೋಣ. ನಾವು ನಿಮ್ ಕಾಲೇಜಿಗೆ ಬರ್ಬೋದಾ?
ಖಂಡಿತ ಬನ್ನಿ, ಯಾರು ಬೇಡ ಅಂದಿದ್ದು.
ಬಾ ಹೋಗೋಣ, ಕನ್ನಡದ ಕಲೆ ಸಂಸ್ಕೃತಿ ಎಲ್ಲ ನಿನ್ಗಲ್ಲಿ ಹೇಗಿದೆ ಅಂತ ತಿಳಿಸ್ತೀನಿ ಬಾ.
ಅದೇ ನಾನು ನೋಡೇ ಬಿಡ್ತೀನಿ, ಬಾ ಹೋಗೋಣ.
ಸಾಂಸ್ಕೃತಿಕ ಮತ್ತು ಕಲಾ ಸಮಿತಿಯ ಸಂಚಾಲಕರಾದ ಡಾಕ್ಟರ್ MN ಈಶ್ವರಪ್ಪನವರ ನೇತೃತ್ವದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮೂಡಿಬಂದವು.
ಮುಖ್ಯ ವೇದಿಕೆಯಲ್ಲಿ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಉಡುಗೆಯನ್ನ ತೊಟ್ಟು ಕನ್ನಡ ಜನಪದ ಕಲೆಯನ್ನ ಪ್ರದರ್ಶಿಸುವ ಮೂಲಕ ಕಾರ್ಯಕ್ರಮಕ್ಕೆ ಮೆರುಗು ತಂದುಕೊಟ್ಟರು. ಇದರ ಒಂದು ತುಣುಕು ನಿಮಗಾಗಿ.
ನಿನಗೆ 18, ನೋಡಲು ಮಾಡಿದೆ ನೀ ಮೊಗಗಂಟು, ನೋಡಲು ಮಾಡಿದೆ ನೀ ಮೊಗಗಂಟು, ಏಳಲು ಬಂದಾಗ ನನ್ನ ಮನದಂಟು, ಏಳಲು ಬಂದಾಗ ನನ್ನ ಮನದಂಟು, ಆಗಲೇ ಬೆಳೆದಿತ್ತು ಮತ್ತೊಬ್ಬನ ನಂಟು. Thank you.
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಹುಟ್ಟಿದರೆ ಕನ್ನಡ ನಾಡಲ್ಲುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ.
ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ.
ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ.
ಕನ್ನಡವನ್ನೇ ಕುಣಿದಾಡುವುದೆನ್ನದೆ ಕನ್ನಡವನ್ನೇ ಕಿವಿ.
ಔದಾರ್ಯ ತುಂಬಿದ ನಾಡು, ಈಗಲ ದೇವಿಯ ಆರಾಧನೆ, ಕಂದಾಯಿ ಪ್ರೀತಿ ಹಾಡು.
ವೀಕ್ಷಕರೇ, ನಮ್ಮ ಜೊತೆ ಇದ್ದಾರೆ ಎಲೆಕ್ಟ್ರಾನಿಕ್ ಮತ್ತು ಕಮ್ಯುನಿಕೇಶನ್ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ MN ಈಶ್ವರಪ್ಪನವರು. ಅವರ ಹತ್ರ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಅನಿಸಿಕೆ ಕೇಳೋಣ. ನಮಸ್ಕಾರ ಸರ್.
ಹಲವಾರು ನೃತ್ಯ ಪ್ರದರ್ಶನಗಳು, ಜಾನಪದ ಗೀತೆಗಳು, ವೀರಗಾಸೆ ನೃತ್ಯ ಮತ್ತು ಡೋಳು ಕುಣಿತ, ಸೋಮನ ಕುಣಿತ, ಈ ರೀತಿಯಾಗಿ ಪರಂಪರೆಯನ್ನು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಮಗೆ ಹಬ್ಬದ ರೂಪದಲ್ಲಿ ಉಣಬಡಿಸಿದ್ದಾರೆ. ಅವರಿಗೆ ಅದಕ್ಕಾಗಿ ಅವರಿಗೆ ಧನ್ಯವಾದಗಳು.
ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಕನ್ನಡ ನಾಡಿನ ಕಲೆ ಸಂಸ್ಕೃತಿಗೆ ಸಂಬಂಧಪಟ್ಟಂತೆ ಕಾಲೇಜಿನ ವಿದ್ಯಾರ್ಥಿಗಳಿಗೆ ರಂಗೋಲಿ, ನೃತ್ಯ, ಸಂಗೀತ, ನಾಟಕ, ಬೀದಿ ನಾಟಕದಂತಹ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದು, ವಿದ್ಯಾರ್ಥಿಗಳು ಅತ್ಯಂತ ಉತ್ಸುಕತೆಯಿಂದ ಭಾಗವಹಿಸಿದರು.
ದಿನವಿಡೀ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು, ಅಧ್ಯಾಪಕರು ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಸಂಭ್ರಮಿಸಿದರು. ಕಾಲೇಜಿನ ಐಕ್ಯ ಮತ್ತು ಸಂಸ್ಕೃತಿ ಎಂಬ ಎರಡು ಸಾಂಸ್ಕೃತಿಕ ತಂಡಗಳು ಎಲ್ಲ ಚಟುವಟಿಕೆಗಳಲ್ಲೂ ಭಾಗವಹಿಸಿದರು. ಸಂಸ್ಕೃತಿ ತಂಡವು ಅಗ್ರಸ್ಥಾನವನ್ನು ಪಡೆದು ಸಂಭ್ರಮಿಸಿತು. ಇಂದು ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಸಿದ್ಧಾರ್ಥ ಕಾಲೇಜಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದು, ಅದರಲ್ಲಿ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ಇಲ್ಲಿ ಹಲವಾರು ವಿದ್ಯಾರ್ಥಿಗಳು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿದ್ದಾರೆ. ಅದರ ಒಂದು ಝಲಕ್ ನಿಮಗಾಗಿ. ಹಾಯ್, ನಿಮ್ಮ ಹೆಸರು?
ಹೆಲೋ, ಸೈಯದ್ ಜುನೇದ್ ಅಂತ.
ನೀವು ರಂಗೋಲಿ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಿದ್ದೀರಾ?
ಹಾಂ, ಹೌದು.
ನಿಮಗೆ ಹೇಗೆ ಅನ್ನಿಸ್ತಿದೆ ರಂಗೋಲಿ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಿರೋದು?
ಚೆನ್ನಾಗಿ ಅನಿಸ್ತಿದೆ. ಇವತ್ತು ನಮ್ಮ ಕಾಲೇಜಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಿಸ್ತಿದ್ದೀವಿ.
ಹಾ
ಹಂಗಾಗಿ ಸ್ಪರ್ಧೆ ಇಟ್ಟವ್ರೆ, ರಂಗೋಲಿ ಬಿಡಿಸೋದು.
ಹಾ
ಅದರಲ್ಲಿ ನಮ್ಮ ಟ್ಯಾಲೆಂಟನ್ನು ತೋರಿಸ್ತಿದ್ದೀವಿ.
ಹೌದಾ? ನಿಮ್ಗೆ ನೀವು ಫಸ್ಟ್ ಟೈಮ್ ರಂಗೋಲಿ ಬಿಡಿಸ್ತಿರೋದು?
ಹಾಂ. ಇಲ್ಲ ಇಲ್ಲ, ಪ್ರತಿ ಸಲ ಬಿಡಿಸ್ತೀವಿ ನಾವು.
ವರ್ಷ ವರ್ಷನೂ ಬಿಡಿಸ್ತೀರಾ?
ಹಾಂ.
Thank you.
3 ಸಲ ಮಾಡಿದ್ದೀವಿ, ಮೂರು ಸಲನೂ ಗೆದ್ದಿದ್ದೀವಿ.
ಚೆನ್ನಾಗಿ ಅನಿಸ್ತಾ ಇದೆ. ಫಸ್ಟ್ ಟೈಮ್ ಅಲ್ವಾ, ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ. ತುಂಬಾ ಒಳ್ಳೆ ಕೋಆರ್ಡಿನೇಷನ್, ಸಂಸ್ಕೃತಿ ಐಕ್ಯ ಅಂತ ಎರಡು ಕಾಂಪಿಟೇಷನ್ ಚೆನ್ನಾಗಿದೆ.
ಕೇಳ್ಕೊಳ್ಳೋಣ ಬನ್ನಿ. ಮ್ಯಾಮ್, ಇವತ್ತಿನ ವಿದ್ಯಾರ್ಥಿಗಳಲ್ಲಿ ಆಸಕ್ತಿ ಯಾವ ರೀತಿ ಇದೆ ರಂಗೋಲಿ ಸ್ಪರ್ಧೆಯಲ್ಲಿ?
ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವ ಆಚರಿಸಿದ ಎಲ್ಲ ಸಿದ್ಧಾರ್ಥ ಮಕ್ಕಳಿಗೆ ನಮ್ಮ ಹಾರ್ದಿಕ ಶುಭಾಶಯಗಳು. ಆಮೇಲೆ ಇವತ್ತಿನ ರಂಗೋಲಿ ಇವತ್ತು ಬೆಳಗ್ಗೆಯಿಂದನೇ ಧ್ವಜಾರೋಹಣದಿಂದ ಹಿಡ್ಕೊಂಡು ತುಂಬ ವ್ಯತ್ಯಾಸವಾಗಿ ಮಾಡಿ ನಮ್ಮ electronics and electronics communication combination ಅವರು ತುಂಬ ಚೆನ್ನಾಗಿ ಆಚರಿಸಿದ್ದಾರೆ. ಆಮೇಲೆ ಐಕ್ಯ ಮತ್ತು ಸಂಸ್ಕೃತಿ ಅವರ ಎರಡು ಗುಂಪುಗಳು ತುಂಬ ಚೆನ್ನಾಗಿ ಎಲ್ಲ ತೋರಿಸ್ಕೊಟ್ಟು ಅವರ ಟ್ಯಾಲೆಂಟ್ನ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಅದರಿಂದ ತುಂಬ ಖುಷಿಯಾಗಿದೆ.
ದಯವಿಟ್ಟು ಎಲ್ಲರೂ ಒಂದು ಹಿಂದಿ ಚಲನಚಿತ್ರ ಕಂಟ್ರೋಲ್ ಅಂತ ದಯವಿಟ್ಟು ಎಲ್ಲರೂ ಕೂತ್ಕೊಂಡು ಒಂದ್ಸರಿ ನೋಡಿ. ಈ ಒಂದು ವಿಷಯದ ಬಗ್ಗೆ ನಾವೇನು ಹೇಳೋದು ಬೇಡ, ಅದೇ ನಿಮ್ಗೆಲ್ಲರಿಗೂ ತಿಳಿಸ್ಕೊಡುತ್ತೆ. ಆದ್ರೆ ಒಂದೇ ಒಂದು ನಿಮ್ಮ.
ಈಗ ಬಿಸ್ನೆಸ್ಗೂ ಸೋಷಿಯಲ್ ಮೀಡಿಯಾ ಬಳಸ್ತಾ ಇದ್ದಾರೆ. ಸೊ ಯಾರೂ ಕೂಡ ಆ ಬಿಸ್ನೆಸ್ಸನ್ನು ಟಚ್ ಮಾಡ್ತಿಲ್ಲ. ಎಜುಕೇಷನನ್ನು ಆಲ್ಮೋಸ್ಟ್ ಆಲ್ ಎಲ್ಲ ಮೋಸ್ಟ್ಲಿ ಎಂಟರ್ಟೈನ್ಮೆಂಟನ್ನು ಟಚ್ ಮಾಡೋದಿತ್ತು. ಎಂಟರ್ಟೈನ್ಮೆಂಟನ್ನು ನೆಗೆಟಿವ್ ಪಾಸಿಟಿವ್ ಮಾಡ್ಬೋದಿತ್ತು. ಓಕೆನಾ?
ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಇಲ್ಲಿ ಚರ್ಚಾ ಸ್ಪರ್ಧೆ ನಡೀತಾ ಇದೆ. ಈ ಚರ್ಚಾ ಸ್ಪರ್ಧೆಯ ಕೋಆರ್ಡಿನೇಟ್ ಆದಂತಹ ಗಾಯತ್ರಿ ಅವರು ನಮ್ಮ ಜೊತೆ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಷ್ಟು ಜನ ಭಾಗವಹಿಸಿದ್ರು ಹಾಗೂ ಇಲ್ಲಿ ಯಾವ ವಿಷಯದ ಬಗ್ಗೆ ಚರ್ಚೆ ನಡೀತಾ ಇದೆ ಅಂತ ಕೇಳೋಣ ಬನ್ನಿ.
ಓಕೆ.
ಗಾಯತ್ರಿ ಅವರೇ, ಇವತ್ತಿನ ಚರ್ಚೆ ಸ್ಪರ್ಧೆಯಲ್ಲಿ ಯಾವ ವಿಷಯದ ಬಗ್ಗೆ ಚರ್ಚೆ ನಡೀತಾ ಇದೆ?
ಸಾಮಾಜಿಕ ಜಾಲತಾಣಗಳಲ್ಲಿ ಯುವಜನರ ಬೌದ್ಧಿಕ ಬೆಳವಣಿಗೆಗೆ ಪೂರಕವ ಮಾರಕವ ಅನ್ನೋ ಟಾಪಿಕ್ ಮೇಲೆ ಚರ್ಚೆ.
ತುಂಬ ಖುಷಿ ಆಗ್ತಾ ಇದೆ. ನಾವೆಲ್ಲ ಕನ್ನಡಿಗರು ಕನ್ನಡ ರಾಜ್ಯೋತ್ಸವನ ಹೆಮ್ಮೆಯಿಂದ ಆಚರಿಸಬೇಕು. ಈ ಥರ ಕಾಲೇಜಲ್ಲಿ ಆಚರಿಸೋದ್ರಿಂದ ಕನ್ನಡನ ಇನ್ನೂ ಬೆಳೆಸಿ ಉಳಿಸ್ತಾ ಇದ್ದೀವಿ ಅನ್ನೋ ಒಂದು ಭರವಸೆ ಬರುತ್ತೆ ಅಂತ ಹೇಳಿ.
ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ.
ಕರ್ನಾಟಕಕ್ಕೆ ಬಂದ್ಮೇಲೆ ಕನ್ನಡದವ್ರು ಏನಿದ್ರು ನೋಡ್ಕೊಂಡ್, ಕಲ್ತ್ಕೊಂಡ್, ಮಾತಾಡ್ಕೊಂಡ್, ಅನುಸರಿಸ್ಕೊಂಡ್ ಹೋಗ್ತಾ ಇರ್ಬೇಕಷ್ಟೇ.
ಮುಕ್ತಾ ಅವರೇ, ನೀವು ಏಕವ್ಯಕ್ತಿ ನೃತ್ಯದಲ್ಲಿ ಭಾಗವಹಿಸಿದ್ರಿ, ಭರತನಾಟ್ಯ ಮಾಡಿದ್ರಿ. ನಿಮ್ಮ ಅನಿಸಿಕೆ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದು ಹೇಳಿ.
ಫಸ್ಟ್ ಆಫ್ ಆಲ್ ನನ್ನ ಸೀನಿಯರ್ಸ್ ಪ್ರತಿಯೊಬ್ಬರು ನನಗೆ ತುಂಬ ಸಪೋರ್ಟ್ ಮಾಡಿದ್ರು. ಏನೇ ಆದರೂ ಲೈಕ್ ನಿನ್ನೆ ಹೇಳಿದ್ದಕ್ಕೆ ಮಾಡ್ತೀನಿ ಅಂತ ಮಾರ್ನಿಂಗಿಂದ ಓಕೆ ನೀನು ಮಾಡು, ನಿನ್ನ ಕೈಲಾಗುತ್ತೆ. ನನ್ನ ಟೀಮ್ ಸಂಸ್ಕೃತಿ ಆಗಿರ್ಬೋದು, ಪ್ರತಿಯೊಬ್ಬರು ಕೋಆರ್ಡಿನೇಷನ್ ಎಲ್ಲರೂ ತುಂಬ ತುಂಬ ತುಂಬಾ ಚೆನ್ನಾಗಿ ಮಾಡಿದರು. ಆ್ಯಂಡ್ ನಾನು ಅಂದ್ಕೊಂಡಿರ್ಲಿಲ್ಲ ಜೂನಿಯರ್ಸಿಗೆಲ್ಲ ಈ ಥರ ಆಪರ್ಚುನಿಟಿ ಸ್ಟಾರ್ಟಿಂಗೇ ಸಿಗುತ್ತೆ ಅಂತ. ಸೊ ಸೋಲೋ ಪರ್ಫಾರ್ಮೆನ್ಸ್ ಕೂಡ ಕೊಡು, ನಿನ್ನ ಕೈಲಾಗುತ್ತೆ, they support lot. ಬೆಳಗ್ಗೆಯಿಂದ ತುಂಬ ಚೆನ್ನಾಗಿ
ಬಂದ್ವಿ. ಹಾಗೇನೆ ಮುಖ ಚಿತ್ರಕಲೆ ಅನ್ನೋ ಸ್ಪರ್ಧೆ ಕೂಡ ನಡೀತಾ ಇದೆ. ಅದರ ಕೋಆರ್ಡಿನೇಟರ್ ಆಗಿರುವಂತಹ ಹರಿಪ್ರಿಯಾ ಅವ್ರನ್ನ ಮಾತಾಡ್ಸೋಣ ಬನ್ನಿ. ನಮಸ್ತೆ ಮ್ಯಾಮ್.
ನಮಸ್ತೆ ಮೇಡಮ್.
ಮ್ಯಾಮ್, ಇವಾಗ ನಮ್ಮ ಸಿದ್ಧಾರ್ಥ ಕಾಲೇಜಿನಲ್ಲಿ ಕನ್ನಡ ಹಬ್ಬದ ಪ್ರಯುಕ್ತ ಹಲವಾರು ಸ್ಪರ್ಧೆಗಳನ್ನ ಏರ್ಪಡಿಸಿದ್ದಾರೆ. ಅದರಲ್ಲಿ ಮುಖಚಿತ್ರಕಲೆಯು ಕೂಡ ಒಂದು. ಅದರಲ್ಲಿ ವಿದ್ಯಾರ್ಥಿಗಳ ಭಾಗವಹಿಸಿಕೆ ಹೇಗಿದೆ, ಎಷ್ಟು ಜನ ಭಾಗವಹಿಸ್ತಾ ಇದ್ದಾರೆ ಮೇಡಮ್?
ಮುಖಚಿತ್ರಕಲೆಯಲ್ಲಿ ಸುಮಾರು 10 ವಿದ್ಯಾರ್ಥಿಗಳು ಭಾಗವಹಿಸ್ತಿದ್ದಾರೆ. ಅದರಲ್ಲಿ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಇಬ್ಬರು ಇದ್ದಾರೆ. ತುಂಬಾ ಉತ್ಸಾಹದಿಂದ ಭಾಗವಹಿಸ್ತಿದ್ದಾರೆ ಮೇಡಮ್.
ಭಾಗವಹಿಸ್ತಾ ಇದ್ದಾರೆ. ತುಂಬಾ ಸಂತೋಷ ಆಗ್ತಾ ಇದೆ. ನಮ್ಮ ಸಿದ್ಧಾರ್ಥ ಕಾಲೇಜಿನಲ್ಲಿ ಬೆಳಗ್ಗೆಯಿಂದ ಅದ್ಧೂರಿಯಾಗಿ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ವಿ.
ಹೌದು, ತುಂಬಾ.
ಈ ಒಂದು ಅದ್ಧೂರಿ ಸಂಭ್ರಮ ನೋಡಿ ನಿಮ್ಗೆ ಏನ್ ಅನಿಸ್ತು ಮ್ಯಾಮ್?
ವರ್ಷದಿಂದ ವರ್ಷಕ್ಕೆ ನಾವು ನೋಡ್ತಾ ಬಂದಿದ್ದೀವಿ. ವರ್ಷದಿಂದ ವರ್ಷಕ್ಕೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತುಂಬಾ ಉತ್ಸಾಹ ಜಾಸ್ತಿನೇ ಆಗ್ತಾ ಇದೆ. ಅವ್ರಿಗೆ ಪ್ರೋತ್ಸಾಹಿಸ್ತಾ ಇದ್ದೀವಿ, ಅವರು ಅದನ್ನ ಪಾಸಿಟಿವ್ ಆಗಿ ತಗೋತಾ ಇದ್ದಾರೆ. ಬರ್ತಾ ಬರ್ತಾ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ತುಂಬಾ ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ.
ಹೌದು, ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ತುಂಬಾ ಧನ್ಯವಾದಗಳು ಮ್ಯಾಮ್, ತುಂಬಾ thanks ನಿಮಗೂ ಕೂಡ.
Thank you, thank you.
Thank you so much.
ಸಾಂತ್ವನ ಗೌತಮಿ, ಸಾಂತ್ವನ. ನೀನಿಲ್ಲಿಗೆ ನಿನ್ನ ಮಗುವಿಗೆ ನಾನು ಮರುಜನ್ಮ ನೀಡುವೆ ಎಂದು ಕರೆತಂದಿರುವೆ. ಸರಿ, ಆಯಿತು.
ಹಾಗೆ ಏಕಪಾತ್ರ ಅಭಿನಯದ ಸ್ಪರ್ಧೆಯಲ್ಲಿ ಇನ್ನೊಬ್ರು ಕೋಆರ್ಡಿನೇಟರ್ ಆಗಿರುವಂತಹ ಅಶ್ವಿನಿ ಮೇಡಮ್ ಅವರು ಕೂಡ ಮಾತಾಡ್ಸೋಣ. ಮ್ಯಾಮ್ ನಮಸ್ತೆ ಮ್ಯಾಮ್.
ನಮಸ್ಕಾರ.
ಮ್ಯಾಮ್, ಇವತ್ತು ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಇಲ್ಲಿ ಏಕಪಾತ್ರ ಅಭಿನಯ ಸ್ಪರ್ಧೆಯನ್ನು ಏರ್ಪಡಿಸಿದ್ವಿ. ವಿದ್ಯಾರ್ಥಿಗಳ ಭಾಗವಹಿಸಿಕೆ ಹೇಗಿದೆ ಮತ್ತು ನಿಮ್ಮ ಅನಿಸಿಕೆ ಏನು ಇವತ್ತು ಹಬ್ಬದ ಕುರಿತು?
ಕಲಾ ಸಂಸ್ಕೃತಿಗೆ ಬೆಲೆ ಕೊಡ್ತಾ ಇದ್ದಾರೆ. 4 ಜನ ಪಾರ್ಟಿಸಿಪೆಂಟ್ಸ್ ಇದ್ದಾರೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆಮೇಲೆ ಕನ್ನಡ ಸಂಸ್ಕೃತಿನ ಎತ್ತಿ ಹಿಡಿತಾರೆ. ಖುಷಿ ಆಗ್ತಾ ಇದೆ ತುಂಬ.
ನಮ್ಮ ಸಿದ್ಧಾರ್ಥ ಕಾಲೇಜಿನಲ್ಲಿ ಅದ್ಧೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಿದ್ವಿ. ಅದ್ರ ಕುರಿತು ನಿಮ್ಗೆ ಏನು ಅನಿಸ್ತು?
ಖುಷಿ ಅನಿಸ್ತಿದೆ. ನಮ್ಮ ಭಾಷೆ ನಮ್ಮ ಹೆಮ್ಮೆ, ಅದನ್ನು ಬೆಳೆಸಬೇಕು ಅಂತ ನಾನು ಕೇಳ್ಕೊಳ್ತೀನಿ ಅಷ್ಟೇ.
ತುಂಬ ತುಂಬ ಧನ್ಯವಾದಗಳು ಮ್ಯಾಮ್, ತುಂಬ thanks. ಆಗಲೇ ಏಕಪಾತ್ರ ಅಭಿನಯ ಸ್ಪರ್ಧೆಯನ್ನು ನೋಡಿದ್ವಿ. ಆ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಬಹುಮಾನ ಗಳಿಸಿದಂತಹ ಐಶ್ವರ್ಯರನ್ನ ಮಾತಾಡ್ಸೋಣ ಬನ್ನಿ. ನಮಸ್ತೆ.
ಖುಷಿ, ತುಂಬಾನೇ ಖುಷಿ ಆಯ್ತು.
ತುಂಬಾ ಖುಷಿ ಆಗಿದೆ. ಅದರಲ್ಲೂ ಪ್ರಥಮ ಬಹುಮಾನ ತಗೊಂಡಿದ್ದೀರಾ, ಎಷ್ಟು ಖುಷಿ ಆಯ್ತು?
ಕಸು ಹಾಗೆ ನೋಡ್ಕೊಂಡ್ ಬಂದಿದ್ವಿ, ಬಂದ್ ಮಾಡಿವಿ. ಅಂದ್ರೆ ಮೊದ್ಲಿಂದಾನು ಮಾಡ್ಕೋತಾ ಇದ್ವಿ.
ತುಂಬಾ ಖುಷಿ ಅನಿಸ್ತಾ? ಕಂಗ್ರಾಚುಲೇಷನ್ ನಿಮಗೆ.
ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ಉಸಿರಾಗಿರಲಿ.
ಕನ್ನಡವನ್ನ ಕಲಿಸಿ, ಕನ್ನಡವನ್ನ ಬಳಸಿ, ಕನ್ನಡವನ್ನ ಉಳಿಸೋಣ ಅಂತ ಹೇಳ್ತಾ ಇಂತಹ ವಿಶೇಷ ಕಾರ್ಯಕ್ರಮಗಳಿಗಾಗಿ ಸದಾ ನೋಡ್ತಾ ಇರಿ Siddhartha News. ಇದು ಪರಿವರ್ತನೆಯ ಮೊದಲ ಹೆಜ್ಜೆ.
ಇದು ಪರಿವರ್ತನೆಯ ಮೊದಲ ಹೆಜ್ಜೆ.